ಹಿಂದೂ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಐತಿಹಾಸಿಕ ಘಟ್ಟವಾದ ಭವ್ಯ ಶ್ರೀರಾಮ ಮಂದಿರದ ಕನಸು ನನಸಾದ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡು. ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಮೊದಲ ವಾರ್ಷಿಕೋತ್ಸವವನ್ನು ಭಾರತ ಆಚರಿಸಿಕೊಂಡಿದೆ. ವಿಶೇಷವೆಂದರೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶುಕ್ಲ ಪಕ್ಷವು ಜನವರಿ ಹನ್ನೊಂದರಂದು ಕೊನೆಗೊಳ್ಳುತ್ತದೆ. ದೇವಾಲಯದ ಪವಿತ್ರತೆಯನ್ನು ಅಧಿಕೃತವಾಗಿ ಗುರುತಿಸುವ ಪ್ರತಿಷ್ಠಾ ಮಹೋತ್ಸವವನ್ನು ಹಿಂದೂ ಪಂಚಾಂಗದ ಪ್ರಕಾರ ಜನವರಿ ಹನ್ನೊಂದರಂದು ನಡೆಸಲಾಯಿತು. ಈ ದಿನವು ಹಿಂದೂ ಸಂಪ್ರದಾಯ ಪ್ರಕಾರ ಉದ್ಘಾಟನೆಯ ಗ್ರೆಗೋರಿಯನ್ ದಿನಾಂಕ ಜನವರಿ ಇಪ್ಪತ್ತೆರಡಕ್ಕಿಂತ ಹೆಚ್ಚಿನ ಆಧ್ಯಾತ್ಮಿಕ ಮಹತ್ವ ಹೊಂದಿದೆ. ಮಡಿಕೇರಿಯಲ್ಲಿ ಶ್ರೀರಾಮ ಜನ್ಮಭೂಮಿ ಸೇವಾ ಸಮಿತಿ ವತಿಯಿಂದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವದ ನೆನಪಿನಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ನಗರದ ಹಳೆಯ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಲೇ ಸಾರ್ವಜನಿಕರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡಿದ್ದರು. ಸಂಜೆ ನಾಲ್ಕು ಗಂಟೆವರೆಗೂ ಭೇದ ಭಾವ ಮರೆತು ಊಟ ಮಾಡಿದರು. ಸಮಿತಿಯ ಸದಸ್ಯರು ಶ್ರದ್ಧೆಯಿಂದಲೇ ಸ್ವಯಂ ಸೇವಕರಾಗಿ ಬಂದವರಿಗೆ ಊಟ, ಪಾಯಸ, ಮಜ್ಜಿಗೆ ವಿತರಿಸಿದರು. ಈ ಬಾರಿ ಸಮಿತಿ ಸದಸ್ಯರು ಮತ್ತು ಕೆಲವು ದಾನಿಗಳ ಸಹಕಾರದಿಂದ ಅನ್ನ ಸಂತರ್ಪಣೆಯ ಬಗ್ಗೆ ನಿರ್ಧರಿಸಿದ್ದು, ಮುಂದಿನ ವರ್ಷಗಳಲ್ಲಿ ಈ ಸೇವಾ ಕಾರ್ಯಕ್ಕೆ ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಜೋಡಿಸಬೇಕೆಂದು ಸಮಿತಿ ಸದಸ್ಯ ಪ್ರಭು ರೈ ಕೋರಿದ್ದಾರೆ.
ರಾಮ ಜನ್ಮಭೂಮಿಯ ಸ್ಥಾಪನೆಯಾಗಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದ ಅಂಗವಾಗಿ ನಾವು ಶ್ರೀ ರಾಮ ಜನ್ಮಭೂಮಿ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೇವೆ. ಇದರಲ್ಲಿ ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಅನ್ನ ಸಂತರ್ಪ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಯಾವುದೇ ಜಾತಿ ಮತ ಯಾವುದೇ ಬಿಟ್ಟು ಎಲ್ಲವೂ ಒಂದು ಈ ವರ್ಷ ಇದು ಒಂದು ಕಾ ವಾರ್ಷಿಕೋತ್ಸವವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಇಲ್ಲಿ ಸಮಿತಿಯಿಂದ ನಾವು ಯಾವುದೇ ಸಮಿತಿಯನ್ನು ನಾವು ಮಾಡಲಿಲ್ಲ. ಇದರಲ್ಲಿ ನಾವೇ ಎಲ್ಲರೂ ಸೇರಿಕೊಂಡು ಒಂದು ಒಂದು ಸಮಿತಿ ರಚನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಹಾಗೂ ಶ್ರೀ ಪ್ರಭು ರಾಮಚಂದ್ರನ ಒಂದು ಪ್ರತಿಷ್ಠಾಪನೆಯಾದ ದಿನದಿಂದ ಈ ಎರಡು ಇಪ್ಪತ್ತೆರಡು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ಥಾಪನೆಯಾದ ದಿನವಾಗಿದ್ದರಿಂದ ನಾವಿದು ಮೊದಲನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆಯೂ ನಡೆಸ್ಕೊಂಡು ಬರುವಂಥದ್ದನ್ನು ನಾವು ಮಾಡ್ತೇವೆ ಅಂತೇಳಿ ಹೇಳಲಿಕ್ಕೆ. ಹಾಂ ಹಾಂ ಭಕ್ತಾದಿಗಳೇ ಭಕ್ತಾದಿಗಳದ ರೆಸ್ಪಾನ್ಸ್ ಚೆನ್ನಾಗಿದೆ. ಇದರಲ್ಲಿ ಭಕ್ತಾದಿಗಳು ಅಂತ ಯಾರೂ ಇಲ್ಲ, ಸಾರ್ವಜನಿಕವಾಗಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಬಂದು ಈ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಶ್ರೀರಾಮಚಂದ್ರ ಜನಿಸಿದ ಹಿಂದೂಗಳ ಪಾಲಿಗೆ ಪವಿತ್ರ ಭೂಮಿಯಾದ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯಾದ ದಿನ ಭಾರತದ ಚರಿತ್ರೆಯಲ್ಲೇ ಐತಿಹಾಸಿಕ. ರಾಮಾಯಣ ಮತ್ತು ರಾಮನ ಬಗ್ಗೆ ಭಕ್ತಿ ಮತ್ತು ಭಾವುಕ ಸಂಬಂಧ ಹೊಂದಿರುವ ಹಿಂದೂಗಳು ಈ ಕ್ಷಣವನ್ನು ಸಂಭ್ರಮದಿಂದಲೇ ಆಚರಿಸಿದ್ದಾರೆ. ಅನ್ನ ಸಂತರ್ಪಣೆಯ ಸಂದರ್ಭ ಶ್ರೀರಾಮಚಂದ್ರನ ಭವ್ಯ ಮೂರ್ತಿ ಎಲ್ಲರ ಗಮನ ಸೆಳೆಯಿತು.